SRI DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಎರಡು, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ ಹತ್ತೊಂಬತ್ತು. ಚರಪಟಿನಾಥನ ಜನ್ಮ ವೃತ್ತಾಂತ ಹಾಗೂ ನಾರದನಿಂದ ಅವನಿಗೆ ದತ್ತಾತ್ರೇಯನ ಭೇಟಿಯಲ್ಲದೆ ದತ್ತಾತ್ರೇಯನಿಂದ ಚರಪಟಿಗೆ ನಾಥಪಂಥದ ದೀಕ್ಷೆ, ಅತ್ತ ಚರಪಟಿಯು ಸ್ವರ್ಗದತ್ತ ಪಯಣ, ಅಲ್ಲಿ ಶಿವಗಣ ವಿಷ್ಣುಗಣಕ್ಕೆ ಚರಪಟಿಯು ತನ್ನ ಪರಾಕ್ರಮವನ್ನು ತೋರಿಸಿದ್ದು ಇತ್ಯಾದಿ. ಪೂರ್ವದಲ್ಲಿ ಪಾರ್ವತಿ ಪರಮೇಶ್ವರರ ವಿವಾಹ ಸಭಾಂಗಣದಲ್ಲಿ ದೇವಾನುದೇವತೆಗಳು ಆಸೀನರಾಗಿದ್ದರು. ಅದೇ ಸಮಯದಲ್ಲಿ ಪಾರ್ವತಿಯ ಸೌಂದರ್ಯವನ್ನು ಕಂಡ ಬ್ರಹ್ಮದೇವನ ವೀರ್ಯವು ಪತನಗೊಳ್ಳಲು ಅದರಲ್ಲಿಯ ಒಂದು ಭಾಗದಲ್ಲಿ ಅರವತ್ತು ಸಾವಿರ ಬಾಲಕಿಲ್ಯ ಋಷಿಗಳು ಹುಟ್ಟಿದರು. ಅದರಲ್ಲಿಯ ಇನ್ನೊಂದು ಭಾಗವು ಕಸದಲ್ಲಿ ಸೇರಿಕೊಂಡು ಭಾಗೀರಥಿ ನದಿಯ ಪಾಲಾಗುವುದು. ಆ ಬ್ರಹ್ಮನ ವೀರ್ಯವು ಭಾಗೀರಥಿ ನದಿಯ ಪ್ರವಾಹದೊಂದಿಗೆ ಹರಿಯುತ್ತಾ ಮುಂದೆ ಸಾಗಿ ಒಂದು ದರ್ಬೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಅಲ್ಲಿಯೇ ನಿಲ್ಲುವುದು. ಮುಂದೆ ಬಹುದಿನಗಳ ನಂತರ ಅದರಲ್ಲಿ ಪಿಪ್ಪಲ ನಾರಾಯಣನು ಸಂಚರಿಸಲು ಒಂದು ಒಂಬತ್ತು ತಿಂಗಳ ನಂತರ ಬಾಲ ಶರೀರವಾಗಿ ರೂಪ ತಾಳುತ್ತದೆ. ಹೀಗಿರಲು ಮುಂದೊಂದು ದಿನ ಸತ್ಯಾಶ್ರವ ಎಂಬ ಹೆಸರಿನ ಬ್ರಾಹ್ಮಣನೋರ್ವನು ದರ್ಬೆಯನ್ನು ಕುಯ್ದು ತರಲೆಂದು ಭಾಗೀರಥಿ ನದಿಯ ದಂಡೆಯಲ್ಲಿರುವ ಅದೇ ಸ್ಥಳಕ್ಕೆ ಬರುವನು. ದರ್ಬೆಯನ್ನು ಕುಯ್ಯಲೆಂದು ಸತ್ಯಶ್ರವನು ಒಂದು ಗಡ್ಡಿಗೆ ಕೈ ಹಾಕಲು ಅಲ್ಲಿ ತೇಜಃಪುಂಜವಾದ ಬಾಲಕನೋರ್ವನು ಕಾಣಲು ಅವನು ಬಹಳ ಆಶ್ಚರ್ಯಚಕಿತನಾಗುವನು. ಅವನು ತನ್ನ ಮನದಲ್ಲಿಯೇ ಈ ಮಗು ಯಾರಿರಬಹುದೆಂದು ಆಲೋಚಿಸ ಹತ್ತಿದನು. ಅಷ್ಟರಲ್ಲಿ ಆಕಾಶದಿಂದ ದೇವತೆಗಳು ಹೂಮಳೆಗರೆಯುವರು. ಆ ದೃಶ್ಯವನ್ನು ಕಂಡ ಬ್ರಾಹ್ಮಣನು ಗಾಬರಿಯಾದನು. ಅಲ್ಲದೆ ಇದು ಏನೋ ಭೂತ ಪಿಶಾಚಿ ಇರಬೇಕೆಂದು ಗ್ರಾಮದ ದಾರಿ ಹಿಡಿದು ಓಡ ಹತ್ತಿದನು. ಅದು ಮಟಮಟ ಮಧ್ಯಾಹ್ನದ ಬಿಸಿಲಾಗಿತ್ತು. ದಾರಿಯಲ್ಲಿ ಆಗಾಗ ಜೋಲಿ ತಪ್ಪಿ ಬಿದ್ದೆದ್ದು ಓಡ ಹತ್ತಿದನು. ಇತ್ತ ಸತ್ಯಶ್ರವನ ಸ್ಥಿತಿಯನ್ನರಿತ ಸುರಜನರು ನಾರದನನ್ನು ಕುರಿತು, ಮಹಾನುಭಾವರೇ, ಅತ್ತ ಸತ್ಯಶ್ರವನು ಬಹಳ ಅಂಜಿಬುರುಕನಾಗಿ ಓಡುತ್ತಿದ್ದಾನೆ. ಆದ್ದರಿಂದ ತಾವು ಅವನನ್ನು ಸಂಧಿಸಿ ಯುಕ್ತಿ ಪ್ರಯುಕ್ತಿಯಿಂದ ಅವನ ಸಂಶಯವನ್ನು ಬದಿಗೆ ಸರಿಸಿ ಆ ಬಾಲಕನನ್ನು ಅವನಿಗೆ ಒಪ್ಪಿಸತಕ್ಕವರಾಗಬೇಕೆಂದು ನಾರದರಲ್ಲಿ ಪ್ರಾರ್ಥಿಸಿದರು. ಅದಕ್ಕೆ ನಾರದರು ಒಪ್ಪಿ ಬಡಬಡನೆ ಆ ಬ್ರಾಹ್ಮಣನೋರ್ವನಿಗೆ ಎದುರಾಗಿ ನಡೆದರು. ಎದುರಿಗೆ ಓಡುತ್ತಾ ಬರುತ್ತಿರುವ ಸತ್ಯಶ್ರವನನ್ನು ತಡೆದು ಒಂದು ಗಿಡದ ನೆರಳಲ್ಲಿ ಕೂಡಿಸಿ ಓಡಿ ಬರುವ ಕಾರಣವನ್ನು ಕೇಳಲು ಸತ್ಯಶ್ರವನು ನಡೆದ ಸಂಗತಿಯನ್ನು ನಾರದನಿಗೆ ಸಾಂಗವಾಗಿ ಅರುಹಿದನು. ಅದಕ್ಕೆ ಪ್ರತಿಯಾಗಿ ನಾರದನು ಅವನನ್ನು ಕುರಿತು, ಹೇ ವಿಪ್ರನೇ, ಹಾಗಲ್ಲ, ಆ ಮಗು ಸಾಕ್ಷಾತ್ ಪಿಪ್ಪಲನಾರಾಯಣನ ಅವತಾರಿಯಾಗಿರುವನು. ನೀನು ಅಲ್ಲಿದ್ದಾಗ ನಾನೂ ಅಲ್ಲೇ ಇದ್ದೆ. ಅಲ್ಲದೆ ನಿನ್ನ ಹೆಸರು ಸತ್ಯಶ್ರವವಾಗಿದೆ. ದೇವಾನುದೇವತೆಗಳು ಆ ಅವತಾರಿ ಮಗುವನ್ನು ಕಂಡು ಹೂಮಳೆಗೈದಿರುವರು. ಹಾಗೆ ಮಾಡದಿರು, ಆ ಮಗು ಮುಂದೆ ಲೋಕವಿಖ್ಯಾತವಾಗುವುದಿದೆ, ಅದು ನಿನ್ನಿಂದಲೇ ರಕ್ಷಣೆಗೊಳ್ಳಬೇಕಿದೆ ಎಂದು ಆ ಮಗುವಿನ ಜನ್ಮ ವೃತ್ತಾಂತ ಕುರಿತು ವಿವರವಾಗಿ ಹೇಳಿ ಸತ್ಯಶ್ರವನನ್ನು ಕರೆದುಕೊಂಡು ಮತ್ತೆ ಆ ಮಗು ಇರುವ ಕಡೆಗೆ ಹೋಗುವನು. ಅಲ್ಲದೆ ನಾರದನು ಆ ಹುಲ್ಲಿನಿಂದ ಮಗುವನ್ನು ಎತ್ತಿಕೊಂಡು ದೇವತೆಗಳ ಸಮ್ಮುಖದಲ್ಲಿ ಅವನ ಕೈಗೆ ಒಪ್ಪಿಸಿದನು. ಅಷ್ಟೇ ಅಲ್ಲದೆ ಮಗುವು ಸತ್ಯಶ್ರವನ ಕೈಗಿಡುವಾಗ ಅವನನ್ನು ಕುರಿತು, ವಿಪ್ರನೇ, ಈ ಮಗುವಿಗೆ ಚರಪಟಿನಾಥನೆಂದು ಹೆಸರಿಡಲು ಆ ಮಗುವಿಗೆ ಚರಪಟಿನಾಥನೆಂದು ಹೆಸರಿಡಲು ಹೇಳಿ ಕಳುಹಿಸುವನು. ನಂತರ ನಾರದನು ಸ್ವರ್ಗವನ್ನು ಗಮನ ಮಾಡಿದನು. ಇತ್ತ ಆ ಬ್ರಾಹ್ಮಣನು ಮನೆಗೆ ಬಂದು ಸುಶೀಲಳಾದ ತನ್ನ ಹೆಂಡತಿ ಚಂದ್ರಲಾದೇವಿಗೆ ಆ ಬಾಲಕನನ್ನು ಒಪ್ಪಿಸುತ್ತಾ ನಡೆದ ಸಂಗತಿಯನ್ನೆಲ್ಲ ಸಾಂಗವಾಗಿ ಹೇಳಲು ಆಕೆಯು ಅತ್ಯಂತ ಹರ್ಷಗೊಳ್ಳುವಳು. ಹೀಗೆ ಪುತ್ರನಿಲ್ಲದ ಚಂದ್ರಲಾದೇವಿಗೆ ಆ ಬಾಲಕನನ್ನು ಕಂಡು ಅತ್ಯಂತ ಪ್ರೀತಿಯಿಂದ ಎದೆಗವಚಿಕೊಳ್ಳಲು ಆಕೆಯ ಸ್ತನಗಳಲ್ಲಿ ಹಾಲು ತುಂಬಿ ಧಾರೆಯಾಗಿ ಹರಿಯಲು ಆ ಮಗುವಿಗೆ ಹಾಲು ಕುಡಿಸಿ ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳವನ್ನು ಹಾಡುತ್ತಾ ಮಗುವಿನ ಲಾಲನೆ ಪಾಲನೆಯಲ್ಲಿ ಸಂತಸದಿಂದ ದಿನ ಕಳೆಯ ಹತ್ತಿದಳು. ಹೀಗಿರಲು ಮುಂದೆ ಆ ಬಾಲಕನು ಬೆಳೆದು ದೊಡ್ಡವನಾಗಲು ಅವನಿಗೆ ಏಳು ವರ್ಷಗಳು ತುಂಬುವವು. ಆಗ ಸತ್ಯಶ್ರವನು ವೈಭವದಿಂದ ಮಗನ ಉಪನಯನ ಕಾರ್ಯವನ್ನು ನೆರವೇರಿಸುವನು. ಮುಂದೊಂದು ದಿನ ನಾರದರು ಸಹಜವಾಗಿ ಪುನೀತ ಗ್ರಾಮಕ್ಕೆ ಬರುವರು. ಅಲ್ಲಿ ಚರಪಟಿನಾಥನ ಸ್ಮರಣೆಯಾಗಲು ನಾರದರು ಸತ್ಯಶ್ರವನ ಮನೆಗೆ ಹೋಗುವರು. ಅಲ್ಲಿ ಚರಪಟಿಯನ್ನು ನೋಡಿ ಆನಂದ ಭರಿತರಾಗಿ ಅಲ್ಲಿಂದ ನೇರವಾಗಿ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ದತ್ತಾತ್ರೇಯ ಹಾಗೂ ಮಚ್ಚೇಂದ್ರ ಯತಿಗಳನ್ನು ಕಂಡು ಮಣಿದರು. ನಂತರ ಅವರೆಲ್ಲರೂ ಸೇರಿ ಶಂಕರನಿರುವಲ್ಲಿಗೆ ಹೋದರು. ಅಲ್ಲಿ ಪರಸ್ಪರ ನಡುವೆ ಮಾತುಕತೆಗಳು ನಡೆದಾಗ ನಾರದನು ಚರಪಟಿಯ ಜನ್ಮ ವೃತ್ತಾಂತವನ್ನೆಲ್ಲ ವಿವರವಾಗಿ ಹೇಳಿದನು. ಅಲ್ಲದೆ ಅವನನ್ನು ನಾಥ ಪಂಥಕ್ಕೆ ತೆಗೆದುಕೊಳ್ಳುವ ಕಾರ್ಯ ನಿಮ್ಮದಾಗಿದೆ ಎಂದು ನುಡಿಯಲು ದತ್ತಾತ್ರೇಯನು ಅವನಿಗೆ ಪಶ್ಚಾತ್ತಾಪವಾದ ನಂತರ ನಾಥ ಪಂಥಕ್ಕೆ ಸೇರಿಸುವುದಾಗಿ ತಿಳಿಸಲು ನಾರದನು ಅದಕ್ಕೊಪ್ಪಿ ಮತ್ತೆ ಪುನೀತ ಗ್ರಾಮದತ್ತ ಕ್ರಮಿಸ ಹತ್ತಿದನು. ಅತ್ತ ಮಾರುವೇಷದಲ್ಲಿ ಸತ್ಯಶ್ರವನ ಮನೆಗೆ ಬಂದ ನಾರದನು, ನನ್ನ ಹೆಸರು ಕುಲಂಬ ಅಂತ ಎಂದು ನಾನು ತಮ್ಮ ಶಿಷ್ಯನಾಗ ಬಯಸುವೆನು ಅಂತ ಕೇಳಲು ಸತ್ಯಶ್ರವನು ಸಂತಸದಿಂದ ಒಪ್ಪಿ ನಾರದನನ್ನು ಶಿಷ್ಯನನ್ನಾಗಿ ಮಾಡಿಕೊಳ್ಳುವನು. ನಂತರ ಚರಪಟಿಯು ಹಾಗೂ ಕುಲಂಬನು ಸೇರಿ ಸತ್ಯಶ್ರವನಲ್ಲಿ ವೇದಾಧ್ಯಯನ ಮಾಡತೊಡಗಿದರು. ಹೀಗಿರಲು ಮುಂದೊಂದು ದಿನ ಆ ಗ್ರಾಮದ ಸದ್ಗೃಹಸ್ಥನ ಮನೆಯಲ್ಲಿ ಉಡಿ ತುಂಬುವ ಕಾರ್ಯವಿರಲು ಆ ಕಾರ್ಯಕ್ಕೆ ಸತ್ಯಶ್ರವನು ಪೂಜಾ ಕಾರ್ಯಕ್ಕಾಗಿ ಮಂತ್ರಿಸಲು ಆ ಕಾರ್ಯಕ್ರಮಕ್ಕೆ ಸತ್ಯಶ್ರವನನ್ನು ಪೂಜಾ ಕಾರ್ಯಕ್ಕಾಗಿ ಆಮಂತ್ರಿಸಲು ಅನಿವಾರ್ಯವಾಗಿ ಅವನು ತನ್ನ ಮಗನಾದ ಚರಪಟಿಯನ್ನು ಅಲ್ಲಿಗೆ ಕಳುಹಿಸಿದನೂ ಅಲ್ಲದೆ ಅವನ ಜೊತೆಗೆ ಕುಲಂಬನನ್ನೂ ಹೋಗೆನಲು ಅವರೀರ್ವರೂ ಕೂಡಿಕೊಂಡು ಆ ಗೃಹಸ್ಥನ ಮನೆಗೆ ಬರುವರು. ನಂತರ ಆ ಗೃಹಸ್ಥನ ಶುಭ ಕಾರ್ಯವು ಮುಗಿದಾಕ್ಷಣ ಮನೆಯೊಡೆಯನು ಚರಪಟಿಗೆ ದಕ್ಷಿಣೆಯನ್ನು ಅರ್ಪಿಸಲು ಬರುವನು. ಆಗ ಚರಪಟಿಯು, ಇದು ಬಹಳ ಕಡಿಮೆಯಾಗಿದೆ, ಇನ್ನೂ ಬೇಕೆನ್ನಲು ಆ ಮನೆಯೊಡೆಯನು ಕೊಟ್ಟಿದ್ದಷ್ಟು ಸಂತಸದಿಂದ ಪಡೆಯಬೇಕೆಂದು ಬೆದರಿಸುವನು. ಅದಕ್ಕೆ ಲೀಲಾಮೂರ್ತಿಯಾದ ನಾರದನು ಅವರಿಬ್ಬರಲ್ಲೂ ಕಲಹ ಬೀಜ ಬಿತ್ತುವನು. ನಂತರ ಅವರಿಬ್ಬರಲ್ಲೂ ಮಾತಿಗೆ ಮಾತು ಬೆಳೆದು ಕೈಕೈ ತಾಕುತ್ತಾ ಕೊನೆಗೆ ಕೋಪಗೊಂಡ ಆ ಗೃಹಸ್ಥನು ಚರಪಟಿಗೆ ಅವಮಾನ ಮಾಡಿ ಮನೆಯಿಂದ ಆಚೆ ದಬ್ಬುವನು. ಆಗ ತೀರ ನಿರಾಶೆಗೊಂಡ ಚರಪಟಿಯು ಕುಲಂಬನೊಂದಿಗೆ ಮನೆಗೆ ಬರುವನು. ಬಳಿಕ ಆ ಗೃಹಸ್ಥನು ಸತ್ಯಶ್ರವನಿಗೆ ಚರಪಟಿಯ ಕುರಿತು ಹೇಳಲು ಅವನೂ ಕೂಡ ಮನೆಗೆ ಬಂದು ಮಗನಿಗೆ ನಾಲ್ಕು ಬಾರಿಸುವನು. ಇದರಿಂದಾಗಿ ಬಹಳ ಪಶ್ಚಾತ್ತಾಪಗೊಂಡವನಾದ ಚರಪಟಿಯು ಮನೆಯಿಂದ ಹೊರಗಾಗಿ ಊರದೇವಿಯ ಮಂದಿರದ ಮುಂದೆ ಮೂಲೆಯಲ್ಲಿ ಬಂದು ಕೂಡುವನು. ಆಗ ನಾರದನು ಮತ್ತೆ ಮಾರುವೇಷದಿಂದ ಅಲ್ಲಿಗೆ ಬಂದು, ಹೇ ಬಾಲಕನೇ, ನೀನು ಯಾರು, ಇಲ್ಲೇಕೆ ಅಳುತ್ತಾ ಕುಳಿತಿರುವೆ ಎಂದು ಕೇಳಲು ಅವನು ನಡೆದ ಸಂಗತಿಯನ್ನು ಸಾರಾಸಾರವಾಗಿ ಹೇಳುವನು. ಅದಕ್ಕೆ ನಾರದನು ಆ ಬಾಲಕನನ್ನು ಕುರಿತು, ಮಗು, ಹಾಗಾದರೆ ನೀನು ಮತ್ತೆ ಆ ಮನೆಗೆ ಹೋಗದೆ ನೇರವಾಗಿ ಕಾಡು ಸೇರುವವನಾಗು, ಬೇಕಾದರೆ ನಾನೂ ಕೂಡ ನಿನ್ನೊಂದಿಗೆ ಬರುವೆ ಎಂದು ಹೇಳಲು ಅದಕ್ಕೆ ಚರಪಟಿಯೂ ಸಮ್ಮತಿಸುವನು. ಈರ್ವರು ಆ ಮಂದಿರದಿಂದ ಹೊರಗಾಗಿ ದಾರಿ ಕ್ರಮಿಸ ಹತ್ತಿದರು. ದಾರಿಯಲ್ಲಿ ವಸತಿಯ ಮೇಲೆ ವಸತಿಯನ್ನು ಮಾಡುತ್ತಾ ಅವರೀರ್ವರು ಬದರಿಕಾಶ್ರಮಕ್ಕೆ ಬರುವರು. ಅಲ್ಲಿರುವ ಶಿವನಿಗೆ ನಮಿಸಲು ಅಷ್ಟರಲ್ಲಿ ದತ್ತಾತ್ರೇಯ ಹಾಗೂ ಮಚ್ಚೇಂದ್ರರೂ ಕೂಡ ಅಲ್ಲಿಗೆ ಬರುವರು. ಅತ್ತ ಬ್ರಾಹ್ಮಣ ರೂಪದ ನಾರದನು ಚರಪಟಿಯನ್ನು ಪರಿಚಯಿಸುವನು. ಅಲ್ಲದೆ ಚರಪಟಿಯನ್ನು ಕುರಿತು ದತ್ತಾತ್ರೇಯ ಹಾಗೂ ಮಚ್ಚೇಂದ್ರನಿಗೆ ವಂದಿಸಲು ಹೇಳುವನು. ನಂತರ ಚರಪಟಿಯು ಹಾಗೇ ಮಾಡಲು ದತ್ತಾತ್ರೇಯನು ಚರಪಟಿಯ ಶಿರದ ಮೇಲೆ ತನ್ನ ವರದ ತನ್ನ ವರದ ಹಸ್ತವನ್ನಿರಿಸಿ ಅವನಿಗೆ ತತ್ವೋಪದೇಶ ಮಾಡಿದನು. ಆಗ ಚರಪಟಿಗೆ ಜ್ಞಾನೋದಯವಾಗಲು ಅವನೆದುರಿಗೆ ದತ್ತಾತ್ರೇಯ ಮಚ್ಚೇಂದ್ರರ ಸಹಿತವಾಗಿ ಶ್ರೀ ಶಂಕರ ಹಾಗೂ ನಾರದರು ಪ್ರಕಟರಾದದ್ದು ಕಂಡು ಎಲ್ಲರಿಗೂ ನಮಿಸುವನು. ನಂತರ ದತ್ತಾಜ್ಞೆ ಮೇರೆಗೆ ಚರಪಟಿನಾಥನು ನಾಗಾಶ್ವತ್ಥಕ್ಕೆ ಹೋಗಿ ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ಘೋರವಾದ ತಪಸ್ಸನ್ನಾಚರಿಸಿದನು. ಮುಂದೆ ಒಂಬತ್ತು ಕೋಟಿ ಏಳು ಲಕ್ಷ ಶಾವರಿ ಕವಿತೆಗಳನ್ನು ರಚಿಸಲು ದೇವಾನುದೇವತೆಗಳು ಪ್ರಕಟವಾಗಿ ಅವನಿಗೆ ಹರಸಿ ವರವನ್ನಿತ್ತರು. ನಂತರ ಚರಪಟಿನಾಥನು ನವನಾಥರಲ್ಲಿ ಶೋಭಿಸಲು ಅವನನ್ನು ತೀರ್ಥಾಟನೆಗೆ ಕಳುಹಿಸಿ ತಾನು ಗಿರಿನಾರಕ್ಕೆ ಹೋದನು. ಇತ್ತ ಭೂತಲದಲ್ಲಿರುವ ಎಲ್ಲ ಕ್ಷೇತ್ರಗಳೂ ದರ್ಶಿಸುವಾಗ ಚರಪಟಿನಾಥನಿಗೆ ಒಂಬತ್ತು ಜನ ಶಿಷ್ಯರಾದರು. ಅವರಿಗೆಲ್ಲ ಚರಪಟಿಯು ಸಿದ್ಧಕಲೆಯನ್ನು ಹೇಳಿಕೊಟ್ಟು ಅವರನ್ನು ಪ್ರಖ್ಯಾತಗೊಳಿಸಿದನು. ಹೀಗೆ ಒಂಬತ್ತು ಜನ ನಾಥರಿಗೆ ಮುಂದೆ ಎಂಬತ್ನಾಲ್ಕು ಜನ ಶಿಷ್ಯರಾಗುವರು. ಅವರುಗಳೆಂದರೆ ಜೋಗಿ, ಸಾರಂಗಿ, ನಿಜಾನಂದ, ನೈನ ನಿರಂಜನ, ಯದು, ಗೈಬನ ಕ್ಷುದ್ರ, ಕಾಸ್ತಿಸಿದ್ಧ ಇವರುಗಳು ರೇವಣನಾಥನ ಶಿಷ್ಯ ಸಿದ್ಧರಿರುವರು. ಊರೇಶ, ದುರೇಶ, ಸುರೇಶ, ಕುಹರ, ಕೇಶಮರ್ದನ, ಸಿದ್ಧಕುಮಾರ, ಭಟೇಂದ್ರ, ಕಟೀಬುವ ಹಾಗೂ ಸಾಕಾರ ಇವರು ಭರ್ತೃಹರಿನಾಥನ ಶಿಷ್ಯ ಸಿದ್ಧರಾಗುವರು. ದಕ್ಷೇಂದ್ರು, ಅನಿವಾರ್ಯ, ಅಪರೋಕ್ಷ, ಕಾರ್ಮಾಕರ್ಣವ, ಸಹನಸಿದ್ಧ, ರಕ್ಷಿಲಾಯನ, ದೇವಸಿದ್ಧ, ಪಾಕ್ಷೇಂದ್ರ ಸಾಕ್ಷ ಇವರುಗಳು ಮಚ್ಚೇಂದ್ರನ ಸಿದ್ಧ ಶಿಷ್ಯರಾಗಿ ಪ್ರಖ್ಯಾತಿಯನ್ನು ಹೊಂದಿದರು. ನಿರ್ಣಾರ್ಯಾರ್ಣವ, ಹರಿದಂತಾನ, ಭೋಮನಹುಕ್ಷೆ, ಕೃಷ್ಣಪಲಾಯನ, ಹೇಮ, ಕ್ಷೇತ್ರಾಂತ, ರತ್ನಾಗರ ಇವರೆಲ್ಲರೂ ಗೋರಕ್ಷಕನ ಶಿಷ್ಯ ಸಿದ್ಧರಾಗಿರುವರು. ವಿನಯ, ಭಾಸ್ಕರ, ಘಾತ, ಪವನ, ಭಾಗವ, ಸುಕ್ಷಾರ್ಣವ, ಯಥಾರ್ಥ, ಕಟವಿಟ ಶರ್ಮ, ವತಮ, ಪ್ರೋಕ್ಷಿತ ಇವರುಗಳೇ ಜಲಾಂಧರನ ಶಿಷ್ಯ ಸಿದ್ಧರಾಗಿರುವರು. ಶಾರೂಕ, ಪಾಲೂಕ, ಭರನ, ಸಹನ, ಶರಭ, ಸಹನ, ಪೌಕ್ಷಿಕ, ಶರ್ಭ, ಕೋಟಿಲ, ಕಾಸ್ಮಿತವಾಚ, ಸಂಪತ್ತಿ ಮುಂತಾದವರು ಕಾನೀಫನಾಥನ ಸಿದ್ಧರಾದರೆ ಲೋಭ, ಭ್ರಾತರಕ್ತ, ಚಿರಕಾಲ ವೃಂದ, ನಾರಾಯಣ, ಕಾಳಿಕ, ಸಾವ್ರಜಿ ಇವರೆಲ್ಲರೂ ಚೌರಂಗಿನಾಥನ ಸಿದ್ಧವೃದ್ಧದಂತಾಗಿರುವರು. ಅಂತೆಯೇ ಸುಲಕ್ಷ, ಲುಕ್ಷ, ಮೋಕ್ಷಾರ್ಣವ, ದ್ವಾರ, ಭದ್ರಾಕ್ಷ, ಸಮರ್ಥ ಇವರುಗಳು ಮೀನನಾಥನ ಶಿಷ್ಯರಾದರೆ ಕೊನೆಯದಾಗಿ ಚರಪಟಿನಾಥನಿಗೆ ಒಂಬತ್ತು ಜನ ಸಿದ್ಧರಿರುವರು. ಅವರುಗಳೆಂದರೆ ರಾಘವ ಸಿದ್ಧ, ಬಾಳಸಿದ್ಧ, ಗೋಕಾಟ ಸಿದ್ಧ, ಜಾಬೂ ಸಿದ್ಧ, ನೈಮಿತ್ತಿಕ ಸಿದ್ಧ, ಸಾರೇಂದ್ರಿಕ ಸಿದ್ಧ, ಹುಕ್ಕ ಸಿದ್ಧ ಹಾಗೂ ಪ್ರಸಿದ್ಧಿ ಮುಂತಾದವರಾಗಿರುವರು. ಅತ್ತ ತೀರ್ಥಾಟನೆಗೆ ತೆರಳಿದ ಚರಪಟಿನಾಥನು ಗಯಾ, ಪ್ರಯಾಗ, ಕಾಶಿ, ಜಗನ್ನಾಥ, ಶ್ರೀಶೈಲ, ಮಲ್ಲಿಕಾರ್ಜುನ, ತಿರುಪತಿ, ರಾಮೇಶ್ವರ, ಕನ್ಯಾಕುಮಾರಿ ಮುಂತಾದ ಕ್ಷೇತ್ರಗಳನ್ನು ಸಂದರ್ಶಿಸಿದನು. ನಂತರ ಬಾರಾಮುಲ್ಹಾರ, ಹಿಂಗಲಾಜ ಕ್ಷೇತ್ರಗಳ ದರ್ಶನ ತೀರಿಸಿಕೊಂಡು ಮುಂದೆ ಏಳು ಮೋಕ್ಷಪುರಿಗಳಾದ ಅಯೋಧ್ಯ, ಮಧುರ ಮೊದಲಾದವುಗಳನ್ನು ದರ್ಶಿಸಿ ಸ್ವರ್ಗದತ್ತ ಕ್ರಮಿಸ ಹತ್ತಿದನು. ಮುಂದೆ ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ಶಿವನಿಗೆ ವಂದಿಸಿ ನಾರಾಯಣನನ್ನು ಪ್ರತ್ಯಕ್ಷ ಕಂಡು ಅವನಿಗೆ ಮಣಿದು ಅಲ್ಲಿಂದ ಮಹೇಂದ್ರಗಿರಿಯನ್ನು ದಾಟ ಹತ್ತಿದನು. ಅಲ್ಲಿ ಅವನು ಮೊದಲು ಶೃಂಗ ಮಾರುತಿಯ ಸತ್ಯಲೋಕವನ್ನು ನೋಡಿ ಅಲ್ಲಿಂದ ನೇರವಾಗಿ ಬ್ರಹ್ಮನ ಸಭೆಯನ್ನು ಪ್ರವೇಶಿಸಿ ಬ್ರಹ್ಮನಿಗೆ ಕೈ ಮುಗಿದನು. ಆಗ ಬ್ರಹ್ಮನು ಇವನಾರು ಎಂದು ಕೇಳುವಷ್ಟರಲ್ಲಿ ಅಲ್ಲಿಗೆ ನಾರದರು ಬಂದು ಅವನಿಗೆ ಚರಪಟಿಯ ಜನ್ಮ ವೃತ್ತಾಂತವನ್ನು ಆರಂಭದಿಂದ ಹಿಡಿದು ವಿವರಿಸಿದನು. ನಂತರ ಬ್ರಹ್ಮನು ಚರಪಟಿಯ ಕೈ ಹಿಡಿದು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ಮಗು, ನೀನು ಇಲ್ಲಿಯವರೆಗೆ ಅದ್ಹೇಗೆ ಬಂದೆ ಎಂದು ಕೇಳುವನು. ಅದಕ್ಕೆ ಉತ್ತರವಾಗಿ ಚರಪಟಿಯು, ತಾತ, ನಾರದರು ನನ್ನನ್ನು ದತ್ತಾತ್ರೇಯನಿಗೆ ಒಪ್ಪಿಸಿದರು. ನಂತರ ದತ್ತಾತ್ರೇಯನು ನನಗೆ ನಾಥ ದೀಕ್ಷೆಯನ್ನಿತ್ತು ವಿದ್ಯಾಸಾಗರವನ್ನೇ ದಯಪಾಲಿಸಿದರು. ಮುಂದೆ ತೀರ್ಥಾಟನೆಯನ್ನು ಕೈಗೊಂಡು ತಮ್ಮ ದರ್ಶನಾಪೇಕ್ಷೆಯಿಂದ ಇಲ್ಲಿಗೆ ಬಂದೆ ಎನ್ನುವನು. ಅದಕ್ಕೆ ಬ್ರಹ್ಮನು ಬಹಳ ಆನಂದಭರಿತನಾಗಿ ಅವನನ್ನು ಒಂದು ವರ್ಷ ಪರ್ಯಂತ ತನ್ನಲ್ಲೇ ಇರಿಸಿಕೊಂಡನು. ಆ ಅವಧಿಯಲ್ಲಿ ಚರಪಟಿಯು ನಾರದನೊಂದಿಗೆ ಕಾಲ ಕಳೆಯ ಹತ್ತಿದನು. ಹೀಗಿರಲು ಮುಂದೊಂದು ದಿನ ನಾರದರು ಸುರಲೋಕಕ್ಕೆ ಹೋಗಲು ಅಲ್ಲಿ ಇಂದ್ರನು ನಾರದರನ್ನು ಕುರಿತು, ಕಲಹಪ್ರಿಯ ನಾರದರೇ, ಬರಬೇಕು ಅಂತ ನುಡಿಯಲು ನಾರದರು ಸಿಟ್ಟಾಗಿ ಆ ಕಲಹವನ್ನು ಒಮ್ಮೆ ನಿನಗೆ ತಂದೊಡ್ಡುವೆ ಅಂತ ಚಿಂತಿಸಿ ಅದಕ್ಕೆ ಸಂದರ್ಭ ಬರಲಿ ಎಂದು ಅಲ್ಲಿಂದ ವಾಪಸಾಗುವರು. ಮುಂದೊಂದು ದಿನ ಸಮಯ ನೋಡಿ ನಾರದರು ಚರಪಟಿನಾಥನನ್ನು ಕುರಿತು ಆಟವಾಡುವಾಗ ಸಹಜವಾಗಿ ಇಂದ್ರನ ನಂದನವನವನ್ನು ಹೊಕ್ಕರು. ಹಾಗೆಯೇ ನಂದನವನದಲ್ಲಿ ಸುತ್ತಾಡುವಾಗ ಚರಪಟಿಯು ಒಳ್ಳೊಳ್ಳೆ ಹಣ್ಣು ಹಂಪಲುಗಳನ್ನು ತಿನ್ನುವನು. ಈಗ ಅವರಿರುವರು ಮನಬಂದಂತೆ ಹಣ್ಣು ಹಂಪಲುಗಳನ್ನು ಕಿತ್ತು ತಿನ್ನುವರು. ಪ್ರತಿದಿನ ಅವರು ಹೀಗೆ ಮಾಡಿ ವನವನ್ನು ಹಾಳುಗೆಡಹುತ್ತಿರುವುದನ್ನು ಕಂಡ ಅಲ್ಲಿನ ವನರಕ್ಷಕರು ಒಂದು ದಿನ ಚರಪಟಿನಾಥನನ್ನು ಬಂಧಿಸಲು ನಾರದರು ಅಲ್ಲಿಂದ ಓಡಿಹೋದರು. ಅತ್ತ ಚರಪಟಿಗೆ ಬಂಧಿಸಿದ್ದಷ್ಟೇ ಅಲ್ಲದೆ ಆ ವನಪಾಲಕರು ಚರಪಟಿಯ ಕಪಾಳಕ್ಕೆ ಜೋರಾಗಿ ಹೊಡೆಯುವರು. ಇದರಿಂದಾಗಿ ಕ್ರೋಧಗೊಂಡವನಾದ ಚರಪಟಿಯು ಚಿಮಟಿಯಿಂದ ಭಸ್ಮವನ್ನು ಹೊರತೆಗೆದು ವಾತಾಕರ್ಷಣ ಮಂತ್ರವನ್ನು ಜಪಿಸಿ ಅವರೆಡೆಗೆ ಚಿಮ್ಮಿಸಲು ಅವರೆಲ್ಲರೂ ಗತಪ್ರಾಣರಾಗಿ ಬೀಳುವರು. ಅವರವರ ಕಣ್ಣುಗಳು ಬಿಳುಪೇರಿ ಬಾಯೊಳಗೆ ರಕ್ತ ಹರಿಯ ಹತ್ತಿತು. ಈ ಸುದ್ದಿಯನ್ನು ತಿಳಿದ ಇಂದ್ರನು ಚರಪಟಿಯನ್ನು ಎಳೆದು ತರಲು ಆಜ್ಞೆಯಿತ್ತು ತನ್ನ ಭಾರೀ ಸೈನ್ಯವನ್ನೇ ಕಳುಹಿಸುವನು. ಆ ಸೈನ್ಯವನ್ನು ಕಂಡ ಚರಪಟಿಯು ಮತ್ತೆ ಭಸ್ಮಕ್ಕೆ ವಾತಾಕರ್ಷಣ ಅಸ್ತ್ರವನ್ನು ಜಪಿಸಿ ಆ ಸೈನ್ಯದತ್ತ ಎರಚಲು ಅವನ ಭಯಂಕರವಾದ ಸೈನ್ಯವು ಉಸಿರಾಡದೆ ನೆಲಕ್ಕೆ ಉರುಳಿತು. ಅದರಿಂದ ಇಂದ್ರನು ಗಾಬರಿಯಾಗಿ ಕೈಲಾಸಕ್ಕೆ ತೆರಳಿ ನಡೆದ ಸಂಗತಿಯನ್ನು ತಿಳಿಸಲು ಶಿವನು ಈ ವಿಷಯವನ್ನು ವಿಷ್ಣುವಿಗೆ ತಿಳಿಸಿರೆಂದು ಹೇಳಿ ಸಮಸ್ತ ಶಿವಗಣ ಸಹಿತವಾಗಿ ಅಷ್ಟಭೈರವರೊಂದಿಗೆ ಚರಪಟಿಯ ಎದುರಿಗೆ ಹಾಜರಾದನು. ಅದನ್ನು ಕಂಡು ಕೋಪಗೊಂಡವನಾದ ಚರಪಟಿಯು ಜೋಳಿಗೆಯಿಂದ ಭಸ್ಮವನ್ನು ತೆಗೆದು ವಾತಾಕರ್ಷಣ ಅಸ್ತ್ರವನ್ನು ಜಪಿಸಿ ಶಿವಗಣ ಹಾಗೂ ಅಷ್ಟ ಭೈರವರತ್ತ ಎಸೆಯಲು ಅವರ ಶ್ವಾಸಗಳು ಕಟ್ಟಾಗಿ ಎಲ್ಲಾ ಶಿವಗಣವೂ ನೆಲಕ್ಕುರುಳಿತು. ಅತ್ತ ನಾರದನು ಮರೆಯಲ್ಲಿ ನಿಂತುಕೊಂಡು ಇದನ್ನೆಲ್ಲ ನೋಡುತ್ತಿದ್ದನು. ಈ ಕೃತ್ಯಕ್ಕೆ ಕಾರಣನಾದ ನಾರದನು ಇಂದ್ರನ ದುರಹಂಕಾರಕ್ಕೆ ಈಗ ತಕ್ಕ ಶಾಸ್ತಿಯಾಯಿತೆಂದು ಮನದಲ್ಲೇ ನೆನೆದು ಸಂತಸ ಪಡುತ್ತಿದ್ದನು. ನಂತರ ವಿಷ್ಣುದೇವನು ಗರುಡವನ್ನೇರಿದನು. ಚರಪಟಿಯ ಮೇಲೆ ಕ್ರೋಧಗೊಂಡವನಾಗಿ ತನ್ನ ಎಲ್ಲಾ ವಿಷ್ಣುಗಣದೊಂದಿಗೆ ಅಮರಪುರದತ್ತ ಬಂದನು. ಅಲ್ಲಿ ಚರಪಟಿಯನ್ನು ಕಂಡು ಅವನ ಮೇಲೆ ತನ್ನ ಸೈನ್ಯವನ್ನು ಕುರಿತು ಮಹಾಯುದ್ಧವನ್ನೇ ಸಾರಿದನು. ಅಷ್ಟೇ ಅಲ್ಲದೆ ಮಹಾವಿಷ್ಣುವು ಚರಪಟಿಯ ಮೇಲೆ ತನ್ನ ಸುದರ್ಶನ ಚಕ್ರವನ್ನು ಬಿಟ್ಟನು ಹಾಗೂ ಗಾಂಡೀವ ಧನುಷ್ಯವನ್ನು ಪ್ರಯೋಗಿಸಿದನು. ಇದನ್ನೆಲ್ಲ ಕಂಡ ಚರಪಟಿಯು ತನ್ನ ಜೋಳಿಗೆಯಿಂದ ಭಸ್ಮವನ್ನು ಹೊರತೆಗೆದು ಅದಕ್ಕೆ ಲೋಹಕಾಸ್ತ್ರವನ್ನು ಜಪಿಸಿ ಎರಚಲು ವಿಷ್ಣುವಿನ ಸುದರ್ಶನ ಚಕ್ರದೊಂದಿಗೆ ಗಾಂಡೀವ ಅಸ್ತ್ರವೂ ನಿಷ್ಕ್ರಿಯಗೊಳ್ಳುವುದು. ಅಷ್ಟೇ ಅಲ್ಲದೆ ಚರಪಟಿನಾಥನು ವಿಷ್ಣುಗಣದ ಮೇಲೆ ವಾತಕಾಸ್ತ್ರ ಮಂತ್ರದಿಂದ ಭಸ್ಮವನ್ನು ಎಸೆಯಲು ಸಮಸ್ತ ವಿಷ್ಣುಗಣವು ಉಸಿರುಗಟ್ಟಿ ನೆಲಕ್ಕುರುಳುವುದು. ಆಗ ಸುದರ್ಶನ ಚಕ್ರವು ಚರಪಟಿಯ ಹತ್ತಿರ ಹೋಗಿ, ಸ್ವಾಮಿ, ನನ್ನನ್ನು ರಕ್ಷಿಸು, ಇದು ನಿಜ ಯುದ್ಧವಲ್ಲ, ಕೇವಲ ನಿನ್ನನ್ನು ಪರೀಕ್ಷಿಸುವುದೇ ಆಗಿದೆ ಅಂತ ಹೇಳಿ ಅವನ ಕೈಯಲ್ಲಿ ಹೋಗಿ ಕುಳಿತಿತು. ಇದನ್ನು ಕಂಡ ವಿಷ್ಣುವು ಸಿಟ್ಟಿಗೆದ್ದು ತನ್ನ ಗದೆಯನ್ನು ಸಾವರಿಸಿಕೊಂಡು ಚರಪಟಿಯ ಮೇಲೆ ಏರಿ ಬಂದನು. ಅತ್ತ ವಿಷ್ಣುವು ಏರಿ ಬರುವುದನ್ನು ಕಂಡ ಚರಪಟಿಯು ವಾತಾಕರ್ಷಣದಿಂದ ಭೂಮಿಯನ್ನು ಅಭಿಮಂತ್ರಿಸಿ ಅವನತ್ತ ಪ್ರಯೋಗಿಸಲು ವಿಷ್ಣುವು ಧೊಪ್ಪನೆ ನೆಲಕ್ಕುರುಳಿದನು. ಹೀಗೆ ವಿಷ್ಣುವಿಗಾದ ದುರ್ಗತಿಯನ್ನು ಕಂಡ ಚರಪಟಿಯು ಅಲ್ಲಿಗೆ ಹೋದನು. ಅವನ ಕೊರಳೊಳಗಿನ ವೈಜಯಂತಿ ಮಾಲೆಯನ್ನು ತೆಗೆದುಕೊಂಡು ತನ್ನ ಕೊರಳಿಗೆ ಶೋಭಿಸಿದನು. ನಂತರ ಕಿರೀಟವನ್ನು ತೆಗೆದುಕೊಂಡು ತನ್ನ ಮುಕುಟಕ್ಕೇರಿಸಿ ವಿಷ್ಣುವಿನ ಗದೆಯನ್ನು ಹಿಡಿದವನಾಗಿ ಶಂಖ ಚಕ್ರ ಶೋಭಿತ ಚರಪಟಿಯು ಶಿವನಿರುವಲ್ಲಿಗೆ ಬರುವನು. ಅಲ್ಲಿ ಅವನ ಕಪಾಲಪಾತ ಜೋಳಿಗೆ ಕುಬಡಿಯನ್ನು ತೆಗೆದುಕೊಂಡು ಸತ್ಯಗ್ರಾಮದತ್ತ ಗಮನ ಮಾಡಿ ತಂದೆಯಾದ ಬ್ರಹ್ಮನ ಮುಂದೆ ಬಂದು ನಿಂತನು. ಹೀಗೆ ವಿಷ್ಣು ಹಾಗೂ ಶಿವನ ಆಭರಣಗಳಿಂದ ಭೂಷಿತನಾದ ಚರಪಟಿಯನ್ನು ಕಂಡು ಬ್ರಹ್ಮನು ಗಾಬರಿಯಾದನು. ನಂತರ ಚರಪಟಿಯ ಕೈ ಹಿಡಿದು ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಮಗುವಿನ ಮೋರೆಯ ಮೇಲೆ ಕೈಯಾಡಿಸುತ್ತಾ, ಮಗು, ಇವೆಲ್ಲ ಎಲ್ಲಿಂದ ತಂದೆ ಅಂತ ಕೇಳಲು ಚರಪಟಿಯು, ತಾತ, ನಾನು ಸಹಜವಾಗಿ ಇಂದ್ರನ ವನಕ್ಕೆ ಹೋಗಿ ವಿಹರಿಸುತ್ತಿದ್ದಾಗ ಅಲ್ಲಿನ ವನರಕ್ಷಕರು ನನ್ನನ್ನು ಬಂಧಿಸಿ ಹೊಡೆದಾಗ ನಾನು ಅವರನ್ನು ಪ್ರಾಣವಿಕಲರನ್ನಾಗಿ ಮಾಡಿದೆ. ಅದಕ್ಕೆ ಹರಿಹರನು ಅವರ ಪಕ್ಷವಹಿಸಿ ಬರಲು ಇವರಿಗೂ ಅದೇ ಗತಿ ತೋರಿಸಿ ಅವರವರ ಭೂಷಣಗಳನ್ನು ಹೀಗೆ ಹೊದ್ದುಕೊಂಡು ಬಂದೆ ಎನ್ನಲು ಬ್ರಾಹ್ಮಣನು ಮತ್ತಷ್ಟು ಹೆದರುವನು. ನಂತರ ಚರಪಟಿಯನ್ನು ಬಳಿ ಸೆಳೆದು ತನ್ನ ಎದೆಗೆ ಅಪ್ಪಿಕೊಂಡು ಮತ್ತೆ ಅವನನ್ನು ಕುರಿತು, ಮಗು, ವಿಷ್ಣುವು ನನ್ನ ತಂದೆಯಾಗಿರುವನು, ಅಲ್ಲದೆ ಶಿವನು ನನ್ನೊಂದಿಗೆ ಜಗದ್ವಂದ್ಯನಾಗಿರುವನು. ಹೀಗಿರಲು ಅವರುಗಳು ಗತಪ್ರಾಣರಾದರೆ ನನ್ನ ಅಂತ್ಯವೆಂದು ತಿಳಿ. ಆದ್ದರಿಂದ ಮಗುವೇ, ಬೇಗ ಹೋಗಿ ಅವರನ್ನು ಸಚೇತರನ್ನಾಗಿ ಮಾಡು ಎನ್ನಲು ಚರಪಟಿಯು ಮುಂದೆ ತಂದೆಯ ಮಾತಿಗೆ ಸಮ್ಮತಿಸಿ ತನ್ನ ಮಂತ್ರ ಅಸ್ತ್ರದಿಂದ ಇಂದ್ರಗಣ, ಶಿವಗಣ, ವಿಷ್ಣುಗಣ ಸಮೇತವಾಗಿ ಅವರೆಲ್ಲರನ್ನೂ ಮತ್ತೆ ಸಚೇತನರನ್ನಾಗಿಸಿ ವಿಷ್ಣು ಹಾಗೂ ಶಿವನ ಭೂಷಣಗಳನ್ನು ಅವರವರಿಗೆ ಒಪ್ಪಿಸಿ ಅವರಿಗೆ ನಮಸ್ಕರಿಸುತ್ತಾ ಕ್ಷಮೆ ಕೇಳುವನು. ನಂತರ ಅವರವರು ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ತದನಂತರ ಬ್ರಹ್ಮನು ಚರಪಟಿಯೊಂದಿಗೆ ಬ್ರಹ್ಮಸ್ಥಾನದೆಡೆಗೆ ನಡೆದನು. ಇತ್ತ ನಾರದನು ಗಾಯನ ಮಾಡುತ್ತಾ ಇಂದ್ರ ಸಭೆಯಲ್ಲಿ ಹಾಜರಾಗಿ ಇಂದ್ರನಿಗೆ ನಮಸ್ಕರಿಸುತ್ತಾ, ತಾವು ದೊಡ್ಡ ಸಂಕಷ್ಟದಲ್ಲಿ ಸಿಲುಕಿ ಒದ್ದಾಡಿದ್ದೀರಷ್ಟೇ, ಇಲ್ಲಿ ಅದಾವ ನಾರದನು ಬಂದು ಕಲಹವನ್ನುಂಟು ಮಾಡಿದನು ಅಂತ ಕೇಳಲು ಇಂದ್ರನು ಮೋರೆ ಕೆಳಗೆ ಹಾಕಿದನು. ಅಲ್ಲದೆ ಅವನು ಅಂದಿನಿಂದ ನಾರದನಿಗೆ ಕಲಹಪ್ರಿಯ ಅಂತ ಅನ್ನುವುದನ್ನೇ ಬಿಟ್ಟು ಬಿಟ್ಟನು. ಮುಂದೆ ಚರಪಟಿನಾಥನು ಬ್ರಹ್ಮಸ್ಥಾನದಲ್ಲಿ ಒಂದು ವರ್ಷವಿದ್ದು ಅಲ್ಲಿಂದ ಪಾತಾಳದೊಳಗಿನ ಭೋಗವತಿಗೆ ಬಂದನು. ಅಲ್ಲಿ ಸ್ನಾನ ಮಾಡಿ ಸಪ್ತ ಪಾತಾಳಗಳನ್ನು ದರ್ಶಿಸುವನು. ನಂತರ ಬಲಿರಾಜನಲ್ಲಿಗೆ ಹೋಗಿ ವಾಮನನ್ನು ವಂದಿಸುವನು. ಇದಾದ ಬಳಿಕ ಚರಪಟಿಯು ಭೂಮಿಗೆ ಬಂದು ಮನೋಬಯಕೆಯಂತೆ ಸಂಚರಿಸತೊಡಗಿದನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.